ಹಲೋ, ನಮಸ್ಕಾರ ವೀಕ್ಷಕರೇ, ಎಲ್ಲವೂ ಆದಂತಹ ಒಂದು ಶಕ್ತಿಗೆ ಶರಣಾಗಿ ನಮಿಸಿದ ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ನಾನು ಸುಮಾರು ಒಂದು 2 ವಾರ, ಒಂದು ವಾರ ಹಿಂದ್ಗಡೆ ನನಗೆ ಒಂದು ಸಣ್ಣದಾಗಿ ಅಂದರೆ ಒಂದು ಸೂಚನಾ ಈಗ ಬಲಗೈ ಎಡಗೈ ಇದೆಲ್ಲ ಪ್ರಾಪಂಚಿಕವಾಗಿ ಏನೋ ಒಂದು ಅದರದೇ ಆದಂಥ ಬೇರೆ ಬೇರೆ ಆದಂತಹ ಸ್ಥಿತಿಗತಿಗಳಲ್ಲಿ ಕಾಣುವಂಥದ್ದು ಸಾಮಾನ್ಯವಾಗಿ ಇದೆ ವೀಕ್ಷಕರೇ. ಆದರೆ ನಾವು ರೈಟ್ ಹ್ಯಾಂಡ್ ಆಗಲಿ ಲೆಫ್ಟ್ ಹ್ಯಾಂಡ್ ಆಗಲಿ ಯಾವುದು ಸಹ ಅಂದರೆ ನಾವು ಏನಕ್ಕೆ ಉಪಯೋಗಿಸ್ತೀವಿ ಅನ್ನೋದಕ್ಕೆ ನನ್ನ ನೋಡಿದಾಗಲೂ ಅಷ್ಟೇ ಅದು ಇದು ಅಂತ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇರ್ತಾರೆ. ಲೆಫ್ಟು ಲೆಫ್ಟ್ ನನಗೆ ಅದ್ರ ಬಗ್ಗೆ ಇದಿಲ್ಲ, ಆದರೆ ಕನ್ಫ್ಯೂಸ್ ಆಗ್ತಾ ಇರ್ತಾರೆ, ಮತ್ತೊಂದು ಮಗದೊಂದು ಇರುತ್ತೆ. ಹಾಗಾಗಿ ಇದು ಕ್ಲಾರಿಟಿ ಅನ್ನೋ ವಿಚಾರಕ್ಕೆ ಏನು ಅಂತ ಹೇಳಿದ್ರೆ, ನಮ್ಮ ಒಂದು ನನ್ನ ಒಂದು ನನ್ನ ವಿಚಾರದಲ್ಲಿ ನಾನು ಏನಕ್ಕೆ ಆ ಥರ ಯೂಸ್ ಮಾಡ್ತೀನಿ ಅಂತಂದರೆ, ಆಲ್ಮೋಸ್ಟು ಎಡದ ಕೈ ಅನ್ನೋದು ಸಬ್ಕಾನ್ಷಿಯಸ್ ಮೈಂಡ್ ಅದು ಆ್ಯಕ್ಟಿವೇಟ್ ಆಗುತ್ತೆ, ಆ್ಯಕ್ಟಿವ್ ಆಗುತ್ತೆ. ಸಬ್ಕಾನ್ಷಿಯಸ್ ಮೈಂಡು ಹಲವು ರೀತಿಯಲ್ಲಿ ಈ ಒಂದು ದೇಹಕ್ಕೆ ಬಾಡಿಗೆ ಪೂರಕವಾಗುವಂಥದ್ದು. ಏನು ಕಾನ್ಷಿಯಸ್ ನಮಗೆ ರೈಟ್ ಹ್ಯಾಂಡ್ ಇರುವಂಥದ್ದು, ಸಬ್ಕಾನ್ಷಿಯಸ್ ಮೈಂಡೆಲ್ಲ ಅದು ಪೂರಕ ಲೆಫ್ಟ್ ಹ್ಯಾಂಡ್ ಇರೋದ್ರಿಂದ ಲೆಫ್ಟ್ ಹ್ಯಾಂಡನ್ನು ಹೆಚ್ಚು ಯೂಸ್ ಮಾಡಿದಷ್ಟು ಆ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವ್ ಆಗುವಂಥದ್ದು, ಅಂದರೆ ಅದರದ್ದೇ ಆದಂಥ ಕ್ರಿಯೆಗಳಲ್ಲಿ ಅದು ಪಕ್ವವಾಗುವಂಥದ್ದು. ಹಾಗಾಗಿ ಈ ಯಾವಾಗಲೂ ಸದಾ ಇದಾಗಿರುವಂಥದ್ದು ಅಂದರೆ ಮೇಲೆ ತೇರುವಿಕೆಯಲ್ಲೆಲ್ಲ ಇದಾಗ್ತಿರೋದು ಕಾನ್ಷಿಯಸ್ ಮೈಂಡ್ ಇರುತ್ತೆ, ಅದು ನಿಮಗೆ ಗೊತ್ತಿದ್ದಂಗೆ. ಇನ್ನರಲ್ಲಿ ಅಥವಾ ಆ ಒಂದು ಇದರಲ್ಲಿ ಅದು ಸಬ್ಕಾನ್ಷಿಯಸ್ ಮೈಂಡು ಸುಮ್ಮನೆ ಇರುತ್ತೆ. ಅದನ್ನು ಆ್ಯಕ್ಟಿವ್ ಮಾಡುವಂಥದ್ದು ಅದರಲ್ಲಿ ಏನಿರುತ್ತೆ ಅದು ಎಡದ ಕೈಯಲ್ಲಿ ನಾವು ಯೂಸ್ ಮಾಡಿದಾಗ ರೈಟ್ ಬ್ರೈನ್ಗೆ ಹೋಗುತ್ತೆ, ಬಲದ ಕೈ ಯೂಸ್ ಮಾಡಿದಾಗ ಲೆಫ್ಟ್ ಹೋಗುವಂಥದ್ದು. ಹಾಗಾಗಿ ಈ ಎಡದ ಕೈಯನ್ನು ಹೆಚ್ಚಾಗಿ ಉಪಯೋಗಿಸೋದ್ರಿಂದ ಎಡದ ಕೈನ ಹಲವು ರೀತಿಗಳಲ್ಲಿ ಅದನ್ನು ಸಕ್ರಿಯಗೊಳಿಸಿದಾಗ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವ್ ಆಗುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವ್ ಆಗೋದ್ರಿಂದ ಅನೇಕ ವಿಚಾರಗಳು ಅಡಗಿದೆ ನಮಗೂ. ಅದು ಇಷ್ಟು ಮಾತ್ರ ನಾವು ಇದರಲ್ಲಿ ಇದ್ದೇ ಇರೋದು, ಆದರೆ ಸಬ್ಕಾನ್ಷಿಯಸ್ ಮೈಂಡ್ ಆಲ್ಮೋಸ್ಟು ಇದಾಗಿರುವಂಥದ್ದು. ಹಾಗಾಗಿ ಇದು ಏನು ಅಂತಂದರೆ, ಇನ್ನೊಂದು ದೇಹದಲ್ಲಿ ಒಂದು ಪರಿಪೂರ್ಣ ತತ್ವ ಅನ್ನೋದು ಇರುತ್ತೆ. ಗಂಡು ಹೆಣ್ಣು, ಸ್ತ್ರೀ ಪುರುಷ ಅನ್ನೋದೇನಿದೆ, ಗಂಡು ಹೆಣ್ಣು ಅನ್ನೋದು ಪರಿಪೂರ್ಣ ತತ್ವದಲ್ಲಿ ಒಂದು ಇದಾಗುವಂಥದ್ದು. ಹಾಗಾಗಿ ಏನು ಲೆಫ್ಟ್ ಅಂತ ಹೇಳ್ತಾರೆ ಅದು ಹೆಣ್ಣಿನ ಒಂದು ಇದು ಸಂಕೇತ, ರೈಟ್ ಅನ್ನೋದು ಒಂದು ಪುರುಷರ ಸಂಕೇತ, ಒಂದು ಮೆನ್. ಹಾಗಾಗಿ ಅದು ಸಹ ಒಂದು ಪರಿಪೂರ್ಣತೆ ಅನ್ನೋದು ಪಡೆದಾಗ ನಾವು ಎಷ್ಟೇ ಸಿಂಗಲ್ ಆಗಿದ್ದರೂ, ನಾವು ಎಷ್ಟೇ ಇದು ಮಾಡ್ತಿದ್ರು, ನಾವು ಅದಕ್ಕೆ ಪರಿಪೂರ್ಣತೆ ಅನ್ನೋದು ಪಡೆದಾಗ ಒಂದು ಸ್ತ್ರೀ ಅಂಶನ ಅಥವಾ ಸ್ತ್ರೀಗಿದ್ರೆ ಪುರುಷ ಅಂಶನ ಆ್ಯಕ್ಟಿವ್ ಮಾಡ್ಕೊಳ್ಳೋದು ಸಹ ಇದೇ ಒಂದು ಪ್ರಕ್ರಿಯೆಗಳಲ್ಲಿ ಎರಡೂ ಇರುತ್ತೆ, ಎರಡು ಬ್ಯಾಲೆನ್ಸ್ ಆಗಿ ಎರಡೂ ಸಹ ಅದು ನಿಭಾಯಿಸ್ಕೊಂಡು ಅಥವಾ ಒಂದು ಪಕ್ವತೆ, ಒಂದು ಸಮಾನತೆಯ ಆಧಾರವಾಗಿ ಎಲ್ಲನೂ ಸಹ ಇದಾಗಿರುತ್ತೆ. ಒಂದು ಅದರದ್ದೇ ಆದಂತಹ ಕ್ರಿಯೆಗಳಲ್ಲಿ ಅದು ಕಾರ್ಯನಿರತವಾಗಿರುತ್ತೆ. ಹಾಗಾಗಿ ಎಷ್ಟೋ ಇದರಲ್ಲಿ ಯಾರೇ ಆಗಿರ್ಬೋದು, ಬ್ರಹ್ಮಚಾರಿ ಆಗಿರ್ಬೋದು, ಸಾಧು ಸನ್ಯಾಸಿ, ಸಾಧು ಸಂತರುಗಳು, ಸನ್ಯಾಸಿಗಳು, ಟಿಬೆಟಿಯನ್ ಮಾಂಕ್ಗಳೆಲ್ಲ ಏನಿದ್ದಾರೆ ಅವರಾಗಲಿ, ಪ್ರತಿಯೊಂದು ಮೌಲಿಗಳಾಗಲಿ, ಪ್ರತಿಯೊಂದು ನೀವೇನೇ ನೋಡ್ತೀರಾ ಅಂತ ಹೇಳಿದ್ರು ಆ ಒಂದು ತತ್ವ ಅನ್ನೋದು ಆ್ಯಕ್ಟಿವ್ ಆದರೆ ಮಾತ್ರ ಆ ಒಂದು ಇದರಲ್ಲಿ ಸ್ಥಿರತೆ ಹಾಗೂ ಆ ಒಂದು ಕಂಫರ್ಟ್ ಇದು ಸಿಗುತ್ತೆ. ಅದು ಆ್ಯಕ್ಟಿವ್ ಆಗಬೇಕು ಅಂತಂದರೆ ಈ ಸ್ತ್ರೀ ಅಂಶ ಪುರುಷ ಅಂಶ ದೇಹದಲ್ಲಿ ಎರಡು ಭಾಗ ಏನಿದೆ ಅದನ್ನು ಒಂದು ಮಾಡುವಂತಹ ಕ್ರಿಯೆಯೇ ಕ್ರಿಯೆಯಲ್ಲಿ ಅದನ್ನು ಇದು ಮಾಡಿದಾಗ ಆ ಒಂದು ಪರಿಪೂರ್ಣ ತತ್ವ ನಾವು ಏನಿದ್ದರೂ ಏನು ಇಲ್ಲದೋದ್ರೂ, ಯಾರಿದ್ದರೂ ಯಾರು ಇಲ್ಲದೋದ್ರೂ ನಮ್ಮಲ್ಲೇ ಒಂದು ಏಕಾಂತದಲ್ಲಿ ಅಥವಾ ಒಂದು ಏಕಾಂಗಿತನದಲ್ಲಿ ಪಕ್ವತೆಯನ್ನು ಪಡ್ಕೋಬೋದು. ಹಾಗಾಗಿ ಈ ಲೆಫ್ಟು ರೈಟ್ ಇದೆಲ್ಲ ಏನಿದೆ ನಾವು ಈ ಥರ ಉಪಯೋಗಿಸೋದ್ರಿಂದ, ನಾವು ಈ ಥರ ಉಪಯೋಗಿಸ್ಕೊಂಡು ಇರೋದ್ರಿಂದ ಪ್ರಪಂಚದ ಹೆಚ್ಚು ವಿಚಾರಗಳು ನಮಗೆ ಅರಿಯಿಲ್ಲ ವೀಕ್ಷಕರೇ. ಹಾಗಾಗಿ ಎಷ್ಟೋ ವಿಚಾರಗಳು ನೀವು ಎಷ್ಟೇ ಜ್ಞಾನನ ಎಷ್ಟೇ ವಿಚಾರಗಳನ್ನು ಇಲ್ಲಿಂದಾಗಲಿ ಪ್ರತಿಯೊಂದಾಗಲಿ ಪ್ರಪಂಚದಾದ್ಯಂತ ಎಲ್ಲ ಗ್ರಂಥಗಳು ಸಿಗ್ತಿರುವಂಥದ್ದು ಎಲ್ಲನೂ ಏನು ಸಿಗ್ತದೆ. ಈಗ ನಾನು ಸುಮ್ಮನೆ ನಿಮಗೆ ಒಂದು ಮೆಸೇಜ್ ಮಾಡುವ ಮುಖಾಂತರ ಇದು ಮಾಡ್ತೀನಿ, ಅದೇನು ತಲೆಗೆಡಿಸ್ಕೊಳ್ಳಿ ಅಂತಲೇ ಹೇಳೋದು, ಯಾಕೆಂದರೆ ಅದಕ್ಕೆ ಕಾರಣಗಳಿದೆ. ಹಾಗೆಯೇ ಎಲ್ಲ ವಿಚಾರಗಳು ಅಷ್ಟೇ, ಎಲ್ಲ ಗ್ರಂಥಗಳನ್ನ ಅಧ್ಯಯನ ಮಾಡಬೇಕು ಅಂತ ನಿಮ್ಗೆ ಹೇಳ್ತಿರ್ತೀವಿ. ಆಗ ಗ್ರಂಥಗಳು ಸಹ ನಾವು ಅಧ್ಯಯನ ಮಾಡಬೇಕು, ನಾವು ಅದರಲ್ಲೇ ಇದ್ದೀವಿ. ಹಾಗೆ ಗ್ರಂಥಗಳು ಸಹ ಅಧ್ಯಯನ. ಈ ಅಧ್ಯಯನ ಮಾಡಿದಾಗ ಈ ಅಧ್ಯಯನಗಳನ್ನು ಹೆಚ್ಚೆಚ್ಚು ಜ್ಞಾನದ ವಿಷಯಗಳೇನಿದೆ ಅದು ಹೆಚ್ಚು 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 ಮನಸ್ಸಿಗೆ, ಆ ಮೈಂಡಿಗೆ ಇದಾದಷ್ಟು ಅದು ಪುನಃ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗುತ್ತೆ. ತಿಳ್ಕೊಂಡಿರೋ ಜ್ಞಾನಗಳೆಲ್ಲ ಅಂದರೆ ಒಳ್ಳೆಯ ವಿಚಾರಗಳೆಲ್ಲ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ ಆ ಒಂದು ಜೀವಿತಾವಧಿಯಲ್ಲಿ ಒಂದು ಜೀವಿ ಅಂದರೆ ಮನುಷ್ಯರಾಗಿರುವಂಥ ಜೀವಿ ಮರಣ ಹೊಂದಿದ ನಂತರವೂ ಮತ್ತೊಂದು ಪ್ರಕ್ರಿಯೆಯಲ್ಲಿ ಜೀವಂತ ಸ್ಥಿತಿಗಳಲ್ಲಿ ಬಂದಾಗಲೂ ಇದು ಕ್ಯಾರಿ ಮಾಡ್ಕೊಂಡು ಬರುತ್ತೆ. ಇಂಡಿಯಾದಲ್ಲಿ ಏನಿರುತ್ತೆ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನಿದಾಗಿರುತ್ತೆ ಅದು ನೆಕ್ಸ್ಟು ಮರಣ ನಂತರ ಇನ್ನೊಂದು ಯಾವುದಾದ್ರು ಒಂದು ಜೀವ ಮನುಷ್ಯ ಜೀವಕ್ಕೆ ಅವಶ್ಯಕತೆ ಇದ್ದರೆ ಅದು ನೆಕ್ಸ್ಟ್ ಇದಕ್ಕೆ ಕರ್ಕೊಂಡು ಬರುತ್ತೆ. ಆ ನೆಕ್ಸ್ಟ್ ಇದಕ್ಕೆ ಕರ್ಕೊಂಡು ಬರೋದಲ್ಲದೆ ಅಲ್ಲಿಂದನೂ ಅದು ಕರ್ಕೊಂಡು ಹೋಗುತ್ತೆ. ಯಾಕೆಂದರೆ ಬೇಕು ಬೇಡ ಅದು ಇದು ಅಂತ ಎಲ್ಲವನ್ನು ತುಂಬಿಸ್ಕೊಂಡಿರೋದ್ರಿಂದ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರೋದರಿಂದ ಅದು ಹಲವು ವರ್ಷಗಳು ಹಲವು ಇದು ಕಳೆದಾಗ ಅದು ತನ್ನದೇ ಆದಂಥ ಪಕ್ವತೆಯನ್ನು ಪಡ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ನೀವು ಹೆಂಗೆ ಅದನ್ನು ಅಳವಡಿಕೆ ಮಾಡೋದು, ಇದನ್ನು ಏನು ಹೇಳ್ತಾರೆ, ಇದು ಹೆಚ್ಚೆಚ್ಚು ಜ್ಞಾನದ ವಿಚಾರಗಳನ್ನ ತಿಳ್ಕೊಂಡಷ್ಟು ತಿಳ್ಕೊಂಡಷ್ಟು ಯಾವ ಜನ್ಮಕ್ಕೂ ನಾಶ, ಇದು ಏನದು ಯಾವ ಜನ್ಮದಲ್ಲೂ ಅದು ಲಾಸ್ ಆಗದೆ ಇರುವಂಥದ್ದು. ಲಾಸ್ ಅಂದರೆ ನಷ್ಟ ಇಲ್ಲದೆ ಇರುವಂಥದ್ದು. ನಷ್ಟ ಅಂತ ಹೇಳಿದ್ರೆ ಹಣಕಾಸು ಅದಲ್ಲ, ಹಣಕಾಸನ್ನು ಮೀರಿದಂಥದ್ದು ಈಗೆಲ್ಲ ಇರುವಂಥದ್ದೇನಿದೆ ಇದೆಲ್ಲ ಇರುವಂಥದ್ದು. ಹಣಕಾಸು ಬೇಕು, ನಾವು ಅದಕ್ಕಾಗಿ ಸಹ ನಮ್ಮ ಜೀವಿತಾವಧಿ ದುಡಿಮೆಯು ಸಹ ಅದೇ ಆಗಿದೆ. ಆದರೆ ನಿಮಗೆ ಹೇಳುತ್ತದೇನಿದೆ ಅಂದರೆ ಹಣಕಾಸುಗಿಂತಲೂ ಇದಾಗಿರುವಂಥದ್ದು. ಹಣಕಾಸು ಒಂದು ಪ್ರಾಪಂಚಿಕ ಒಂದು ಜೀವನ ಪ್ರಕ್ರಿಯೆಗಳಲ್ಲಿ ಒಂದು ವ್ಯಾವಹಾರಿಕವಾಗಿರುವಂಥದ್ದು, ಅದನ್ನು ನಾವು ಇಲ್ಲೇ ಬಿಟ್ಟು ಹೋಗುವಂಥದ್ದು. ಎಷ್ಟು ದುಡ್ಡಿದ್ರು ಅದನ್ನು ಇಲ್ಲೇ ಬಿಟ್ಟು ಹೋಗುವಂಥದ್ದು. ತೊಗೊಂಡೋಗಿರುವಂಥದ್ದೇನು ಅನ್ನೋದೇ ಮುಖ್ಯ ಆಗುತ್ತೆ. ಹಾಗಾಗಿ ತಗೊಂಡೋಗುವಂಥದ್ದು ಏನಿದೆ ಆ ಸೋಲಲ್ಲಿ ಆತ್ಮಗಳಲ್ಲಿ ಅದು ಇದಾಗಿರುತ್ತೆ. ಆಗ ಎಷ್ಟು ಹೆಚ್ಚು ಸಬ್ಕಾನ್ಷಿಯಸ್ ಮೈಂಡನ್ನ ಆ್ಯಕ್ಟ್ ಮಾಡೋದು ತುಂಬ ಕಷ್ಟ ಇದೆ. ಆದರೆ ಅದು ಸ್ಟೋರ್ ಆಗಿರುತ್ತೆ. ನೆಕ್ಸ್ಟ್ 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 ಬಂದಾಗೆಲ್ಲ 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 ಅದು ಹಲವು ಜನ್ಮಗಳಲ್ಲಿ ಪಡ್ಕೊಂಡು ನಾನಾಗಿರ್ಬೋದು ಯಾರೇ ಆಗಿರ್ಬೋದು, ಆ ಜನ್ಮಗಳನ್ನ ಕಳೀತಾ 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 ಪೂರ್ವ ಪಕ್ವತೆ ಬರೋದು. ಪೂರ್ವ ಪಕ್ವತೆ ಬಂದಾಗ ಮನುಷ್ಯ ಜೀವಿ ಸನ್ಯಾಸಿನೂ ಆಗ್ಬೋದು, ಫಾದರ್ ಆಗ್ಬೋದು, ಮೌಲಿಗಳಾಗ್ಬೋದು, ಈ ಥರ ಎಲ್ಲ ಆಗೋಕ್ಕೆ ಆಗ ಒಂದು ಆಪ್ಷನ್ ಇರುತ್ತೆ. ಏನೂ ಇಲ್ಲದೆ ನಾವು ಇದಾಗಬೇಕು ಅದಾಗಬೇಕು ಅಂತ ಹೇಳಿದ್ರು ಆ ಪಕ್ವತೆ ಅನ್ನೋದು ಸಿಗೋಲ್ಲ. ಹಾಗಾಗಿ ಈ ಒಂದು ಆಧಾರಿತ ಮೇಲೆ ನಾವು ಲೆಫ್ಟ್ ಹ್ಯಾಂಡ್ ಆಗಲಿ ರೈಟ್ ಹ್ಯಾಂಡ್ ಆಗಲಿ ಯೂಸ್ ಮಾಡೋದು.
ಕಾನ್ಷಿಯಸ್ ಸಬ್ ಕಾನ್ಷಿಯಸ್ ಅಂತನೋ, ಸ್ತ್ರೀ ಪುರುಷ ಅಂತನೋ, ಈ ಥರ ಒಂದು ಹಲವು ಪ್ರಕ್ರಿಯೆಗೆ, ಒಂದು ಸಮಾನತೆಯ ಒಂದು ಪ್ರಕ್ರಿಯೆಗೆ ಈ ಥರ ನಮ್ಮ ಒಂದು ದಿನಚರಿಯಲ್ಲಿ ನಾರ್ಮಲಾಗಿ ನಾವು ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡೋದು. ಈ ಥರ ಒಂದು ವಿಚಾರಕ್ಕೆ ವೀಕ್ಷಕರು ಏನೇ ಇದ್ದರೂ ಪ್ರಶ್ನೆಗಳನ್ನ ಕೇಳಿ. ಯಾಕೆಂದರೆ ನನಗೂ ಸಹ ಒಂದಷ್ಟು ದಿನಗಳಿಂದ ಈ ವಿಚಾರದಲ್ಲಿ ಇದಾಗಿತ್ತು. ಹಾಗಾಗಿ ನಾನು ಸಾಮಾನ್ಯ ನಿಮಗೆ ಸಾಮಾನ್ಯವಾಗಿ ನಾನು ಯಾವುದನ್ನು ಸಹ ಇದು ಮಾಡಿಲ್ಲ. ಆದರೆ ಇಲ್ಲಿಂದ ಬರುವಂಥದ್ದು ಏನಾಗಿದೆ ಅದನ್ನೆಲ್ಲನೂ ಇದು ಮಾಡ್ಕೊಳ್ಳಿ. ಅದನ್ನೆಲ್ಲ ಒಂದು ನಾಲೆಡ್ಜ್ ಪರ್ಪಸಲ್ಲೇ ಒಂದು ಕಾನ್ಷಿಯಸ್ಸಲ್ಲಿ ಸಬ್ ಕಾನ್ಷಿಯಸ್ಸಲ್ಲಿ ಇಟ್ಕೊಳ್ಳಿ. ಈಗ ಇಲ್ಲಿಂದ ಬರುವಂಥ ವಿಚಾರಗಳಾಗಲಿ ಬೇರೆ ಬೇರೆ ನೀವೇನೇ ನೋಡಿ, ನಾನು ಸಹ ಯೂಟ್ಯೂಬಲ್ಲಿ ಹಲವು ವೀಡಿಯೋಗಳನ್ನ ನೋಡ್ತಾ ಇರ್ತೀನಿ. ಏನೇ ಬಂದ್ರೂ ಏನೇ ಆದ್ರೂ ಅದು ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟು ಇದಾಗುವಂಥದ್ದು. ಅದಕ್ಕೆ ಪೂರಕವಾಗಿ ಈ ಥರ ಬಳಕೆಗಳನ್ನೋದು ಆಗಬೇಕಾಗುತ್ತೆ. ಬರೀ ರೈಟ್ ಹ್ಯಾಂಡ್ ಅನ್ನೋದೇ ಯೂಸ್ ಮಾಡ್ತಾಯಿದ್ರೆ ಸಬ್ ಕಾನ್ಷಿಯಸ್ಸು ಹಾಗೆ ಇರುವಂಥ ಸಾಧ್ಯತೆಗಳು ಇರುತ್ತೆ. ಸಬ್ ಕಾನ್ಷಿಯಸ್ ಆ್ಯಕ್ಟಿವ್ ಆಗಬೇಕು ಅಂತ ಹೇಳಿದ್ರೆ ಲೆಫ್ಟ್ ಹ್ಯಾಂಡ್ ಸಮಾನ ಕ್ರಿಯೆ ಪ್ರಕ್ರಿಯೆಗಳಲ್ಲಿ ಲೆಫ್ಟ್ ರೈಟು ಇದೇನಿದೆ ಕೈಗಳು ಅದನ್ನು ಯೂಸ್ ಮಾಡಬೇಕಾಗುತ್ತೆ. ಹಾಗಾಗಿ ವೀಕ್ಷಕರೇ, ಎಲ್ಲವೂ ಆದಂತಹ ಒಂದು ಶಕ್ತಿಗೆ ಶರಣಾಗಿ ನಮಿಸಿದ ಎಲ್ಲರಿಗೂ ನಮಸ್ಕಾರ.